ದಿನಾಂಕ 16ರಂದು ನಡೆಯುವ ಜಕ್ಕಲ್ಕಿ ಹಬ್ಬದ ಅಂಗವಾಗಿ ಶಶಿಕಾಂತ್ ಬಿಜವಾಡ ಹಾಗೂ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ನೂರಾರು ಕಾರ್ಯಕರ್ತರು ನಗರದ 3000 ಮಠದ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಕಲಾತಂಡಗಳು ಭಾಗವಹಿಸುವ ನಿರೀಕ್ಷೆಯಲ್ಲಿದೆ. ವರದಿ ಭಾರತ ಕಾಟವೆ, ಉದಯ ಕರ್ನಾತಿ ಸುದ್ದಿವಾಹಿನಿ, ಹುಬ್ಬಳ್ಳಿ.
ಮೊನ್ನೆ ರಾಜಣ್ಣವರು ಈ ಕಾರ್ಯಕ್ರಮದಲ್ಲಿ ಬರ್ತೀನಿ, ಬೇರೆ ಕಾರ್ಯಕ್ರಮ ಹೋಗಬೇಕಾಗಿ ಸಭೆಯನ್ನು ಉದ್ದೇಶಿಸಿ ಅವರು ಕೂಡ ಮಾತಾಡಿದ್ದಾರೆ. ನಾವು ಕೊನೆಯ ಘಟ್ಟದಲ್ಲಿ ನಾವು ಬಂದಿದ್ದೇವೆ. ಕಳೆದ 12 ವರ್ಷದಿಂದ ಬಹಳ ಅದ್ಭುತವಾಗಿ ತಮ್ಮೆಲ್ಲರ ಸಹಕಾರದಿಂದ ಜಗ್ಗಲಿಗೆ ಹಬ್ಬ ಯಶಸ್ಸಾಗಿದೆ. ಜಗ್ಗಲಗಿ ಹಬ್ಬ ಯಶಸ್ಸು ಯಾರೋ ಒಬ್ಬ ವ್ಯಕ್ತಿದಲ್ಲ, ಇದು. ಇಡೀ ತಂಡವಾಗಿ ಕೂಡಿದ ಮಾತ್ರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಅಂತ ಎಲ್ಲ ಇದ್ದಾಗೂ ಕೂಡ ಇಲ್ಲಿ ಈ ಕಡೆ ತಲೆ ಓಡ್ತಿತ್ತು, ಹುಬ್ಬಳ್ಳಿಗೆ ಏನಾಗೈತಪ್ಪ, ನಮ್ಮ ಅಲ್ಲಿಗೆ ಹಬ್ಬ ಏನಾಗೈತೆ ಅಂತಂದೇಳಿ. ಆದ್ರೆ ನಾನು ಭಾಳ ಖುಷಿಯಿಂದ ಹೇಳೋದಂತಂದ್ರೆ, ಪ್ರತಿ ವರ್ಷಕ್ಕಿಂತ ಭಾಳ ವ್ಯವಸ್ಥಿತವಾಗಿ ಎಲ್ಲರೂ ನಮ್ಮ ಇಡೀ ತಂಡ ಸೇರ್ ಮಾಡಿರ್ತಾರೆ. ನಿಮ್ಗೆಲ್ಲರಿಗೂ ಧನ್ಯವಾದ. ಭಾಳ ಅಚ್ಚುಕಟ್ಟಾಗಿ ಯಾರ್ಯಾರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ರು ಎಲ್ಲರೂ ಕೂಡ ನಿರ್ವಹಣೆ ಮಾಡಿದ್ದಾರೆ. ಯಾವುದೇ ಒಂದು ವಿಭಾಗದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸ ಆಗ್ಲಾರ್ದ ರೀತಿಯಲ್ಲಿ ಇನ್ನೂ ಚೆನ್ನಾಗಿ ಮಾಡಿದ್ರೆ ಹೊರತು ಕಡಿಮೆ ಮಾಡ್ತಕ್ಕಂಥದ್ದನ್ನು ಯಾರೂ ಮಾಡಿಲ್ಲ. ಅಂದ್ರೆ ನಾವು ಇದ್ರ ಮಾಡ್ತಾರೆ, ನಾ ಹೇಳಿದೆ ಈಗಾಗಲೇ, ಒಬ್ರು ಇದ್ರ ಆಕೈತೆ ಅನ್ನುವಂಥದ್ದೆಲ್ಲ.
ಈ ಒಂದು ಸಭೆಯ ನೇತೃತ್ವಗಳಾದಂಥ ಶ್ರೀ ಮಹೇಶ್ ಟೆಂಕೆ ಅವರೇ ಹಾಗೂ ಯಾವತ್ತು ಗುರು ಹಿರಿಯರೇ, ಪಕ್ಷದ ಮುಖಂಡರೇ ಮತ್ತು ಕಾರ್ಯಕರ್ತ ಬಂಧುಗಳೇ ಮತ್ತು ಶ್ರದ್ಧೆಯ ಮಾತೆಯಂದಿರೇ, ಎಲ್ಲರಿಗೂ ನಮಸ್ಕಾರ. ಸರಿಸುಮಾರು 11 ವರ್ಷ ಮುಗಿದು 12ನೇ ವರ್ಷಕ್ಕೆ ನಾವು ಈ ಹಬ್ಬ ಕಾಲಿಡ್ತಾ ಇದೆ. ಕೋವಿಡ್ ಬಂತಪ್ಪ ಅಂತಂದ್ರೆ ಎಲ್ಲರೂ ಬೇರೆ ಬೇರೆ ಊರಿಗೆ ಹೋಗ್ಬೇಕು, ಗೋವಾಕ್ ಹೋಗ್ಬೇಕು, ಮತ್ತೊಂದು ಕಡೆ ಹೋಗ್ಬೇಕಂದ್ರೆ ಎಲ್ಲರೂ ಪ್ಲಾನ್ ಮಾಡ್ತಿದ್ದಾರೆ. ಗದ್ದಲಾಕೈತಿ, ಮತ್ತೊಂದು ಆಕೈತಿ ಅಂತೇಳಿ. ಬಟ್ ಮಹೇಶ್ ಅಣ್ಣ ಟೀಮ್ ಸಾವಿರಾರು ಮಂದಿಗಳನ್ನ ಕರ್ಕೊಂಡು ಏನ ಹಬ್ಬದ ವಾತಾವರಣವನ್ನ ಮೂಡಿಸಿ ಹಬ್ಬ ಮಾಡ್ತಾ ಇದಾರ. ಇವತ್ತಿನ ಮಠ ನಮ್ಮ ಗುರುವಿನ ಆಶೀರ್ವಾದದಿಂದ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿ ಮುಂಬರುವಂತ ದಿನಗಳಲ್ಲಿ ಇಡೀ ದೇಶ ಈ ನಮ್ಮ ಹುಬ್ಬಳ್ಳಿ ಕಡೆ ತಿರುಗಿ ನೋಡುವಂತ ದಿನ ಬಹಳ ದೂರ ಇಲ್ಲ ಅನ್ನುವಂಥದ್ದೊಂದು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಈ ಸಭೆಯ ಅಧ್ಯಕ್ಷರು ಮತ್ತು ಕಾರ್ಯ ಆಯೋಜಕರು ಯಾರ್ಯಾರಿಗೆ ಏನ್ ಜವಾಬ್ದಾರಿಯನ್ನ ಕೊಡ್ತಾರ, ಆ ಜವಾಬ್ದಾರಿಯನ್ನ ನಾವೆಲ್ಲ ಬಹಳ ಅಚ್ಚುಕಟ್ಟಿನಿಂದ ಮಾಡಿ ಈ ಹಬ್ಬಕ್ಕೆ ಮತ್ತು ಈ ಆಯೋಜಕರಿಗೆ ಮತ್ತು ಮಹೇಶ್ ಅಣ್ಣವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ತುಂಬುವಂತ ಕೆಲಸ ಕಾರ್ಯಗಳು ಇವತ್ತಿನ ಸಭೆ ಮತ್ತು ನಾಳಿನ ಕಾರ್ಯಕ್ರಮದಲ್ಲಿ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.